ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ತುಮಕೂರಿನಲ್ಲಿ ಮೈತ್ರಿ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದೆ. ಮೈತ್ರಿ ಅಭ್ಯರ್ಥಿಯ ಪರವಾಗಿ ಅಬ್ಬರದ ಪ್ರಚಾರ ನಡೀತಾ ಇದ್ರೆ ಬಿಜೆಪಿ ನಿರುತ್ಸಾಹವನ್ನ ತೋರಿದೆ. ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಬರಲು ಬಿಜೆಪಿ ಮುಖಂಡರು ಕೂಡ ನಿರುತ್ಸಾಹ ತೋರ್ತಿದ್ದಾರೆ. ಮೈತ್ರಿ ಅಭ್ಯರ್ಥಿ ಪ್ರಚಾರದ ನಡುವೆ ಬಿಜೆಪಿ ಅಭ್ಯರ್ಥಿ ಒಂದ್ ರೀತಿ ಮಂಕಾಗಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಬಸವರಾಜುಗೆ ಬಿಜೆಪಿ ವರಿಷ್ಠರೇ ಸಾಥ್ ನೀಡ್ತಿಲ್ಲ. ಬಸವರಾಜು ಪರ ಪ್ರಚಾರಕ್ಕೆ bsy ಸೇರಿದಂತೆ ಹಿರಿಯ ಮುಖಂಡರು ಬರ್ತಿಲ್ಲ. ಸ್ಥಳೀಯ ಮುಖಂಡರ ಜೊತೆಗೂಡಿ ಪ್ರಚಾರವನ್ನ ಬಸವರಾಜು ನಡೆಸ್ತಾ ಇದ್ದಾರೆ. ದೇವೇಗೌಡರನ್ನ ಎದುರಿಸಲು ಬಸವರಾಜುಗೆ ಬಿಜೆಪಿ ಹೈಕಮಾಂಡ್ ಧೈರ್ಯ ತುಂಬುವಂತ ಕೆಲಸವನ್ನ ಕೂಡ ಮಾಡ್ತಾ ಇಲ್ಲ. ಒಳಗೊಳಗೆ ಬಿಜೆಪಿ ಕಾರ್ಯಕರ್ತರು ಕೂಡ ಈ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಥಳೀಯ ಮುಖಂಡರ ಜೊತೆಗೂಡಿ ಬಸವರಾಜು ಅವರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಬಿಟ್ರೆ ಅವರಿಗೆ ರಾಜ್ಯದ ಪ್ರಮುಖ ನಾಯಕರಾಗಿರಬಹುದು ಯಾರೂ ಕೂಡ ಪ್ರಚಾರಕ್ಕೆ ಸಾಥ್ ಕೊಡ್ತಾ ಇಲ್ಲ. ಮತ್ತೊಂದು ಕಡೆ ಪ್ರಬಲ ಅಭ್ಯರ್ಥಿ ದೇವೇಗೌಡರನ್ನ ಎದುರಿಸಲಿಕ್ಕೆ ಬೇಕಾದಂತ ಒಂದು ನೈತಿಕ ಸ್ಥೈರ್ಯವೂ ಕೂಡ ಪಕ್ಷದ ಕಡೆಯಿಂದ ಅವರಿಗೆ ಸಿಗ್ತಾ ಇಲ್ಲ. ಹಾಗಾಗಿ ಬಿಜೆಪಿ ಕಾರ್ಯಕರ್ತರೇ ಈ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟು ದಿನ ನಾವು ನೋಡಬಹುದು ಮೈತ್ರಿ ಅಭ್ಯರ್ಥಿ ದೇವೇಗೌಡರಲ್ಲಿ ಏನ್ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಮುದ್ದಹನುಮೇಗೌಡ ಅವರ ಬಂಡಾಯ ವಿಚಾರ ಕೂಡ ಅವ್ರಿಗೆ ಸ್ವಲ್ಪ ತಲೆಬಿಸಿ ಆಗಿತ್ತು. ಆದ್ರೆ ಈಗ ಆ ಎಲ್ಲದನ್ನ ಕ್ಲಿಯರ್ ಮಾಡಿಕೊಂಡು ಬಹಳ ಅಬ್ಬರದ ಪ್ರಚಾರವನ್ನ jds ಮತ್ತು congress ಮೈತ್ರಿ ಅಭ್ಯರ್ಥಿ ಪರವಾಗಿ ನಡೆಸ್ತಾ ಇದೆ. ಆದ್ರೆ ಬಿಜೆಪಿ ಎಲ್ಲೋ ಒಂದ್ ಕಡೆ ಅದರ ಮುಂದೆ ಮಂಕಾದಂತೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ರಾಜ್ಯ ನಾಯಕರು ಮುಖಂಡರು ಕೂಡ ಮುಖಂಡರಲ್ಲೂ ಕೂಡ ಒಂದು ಉತ್ಸಾಹ ಇಲ್ಲ. ಅಂದ್ರೆ ಎಲ್ಲೋ ಒಂದ್ ಕಡೆ ಯುದ್ಧಕ್ಕೂ ಮುನ್ನವೇ ಸೋಲನ್ನು ಒಪ್ಕೊಂಡಿದ್ಯಾ ಬಿಜೆಪಿ? ಅಲ್ಲಿ ಪ್ರಚಾರ ಮಾಡಿದ್ರು, ಅಲ್ಲಿಗೆ ಟೈಮನ್ನ ಮೀಸಲಾಗಿಟ್ರು, ಅಲ್ಲಿ ಫಲ ಇಲ್ಲ ಅನ್ನುವಂತಹ ಒಂದು ನಡೆ ಬಿಜೆಪಿಯದ್ದಾಗಿದ್ಯಾ ಅನ್ನುವಂಥದ್ದು. ಹಾಗಾಗಿ ರಾಜ್ಯ ಮುಖಂಡರು ಅಲ್ಲಿ ಪ್ರಚಾರವನ್ನ ನಡೆಸಲಿಕ್ಕೆ ನಿರುತ್ಸಾಹವನ್ನ ತೋರಿಸ್ತಿದ್ದಾರಾ? ಈ ಬಗ್ಗೆ ಬಿಜೆಪಿ ಕಾರ್ಯಕರ್ತರೇ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಯಾಕೆ ಬಿಜೆಪಿಯಲ್ಲಿ ತುಮಕೂರು ಕ್ಷೇತ್ರಕ್ಕೆ ಇಂಥ ಒಂದು ನಿರುತ್ಸಾಹ ಮನೆ ಮಾಡಿದೆ ಮತ್ತೆ ಯಾಕೆ ರಾಜ್ಯ ಮುಖಂಡರು ಅಲ್ಲಿಗೆ ಪ್ರಚಾರಕ್ಕೆ ಬರ್ಲಿಕ್ಕೆ ಉತ್ಸಾಹವನ್ನ ತೋರ್ತಿಲ್ಲ? ಎಲ್ಲೋ ಒಂದ್ ಕಡೆ ಯುದ್ಧಕ್ಕೂ ಮುನ್ನವೇ ಸೋಲನ್ನ ಒಪ್ಕೊಂಡೋ ರೀತಿಯಲ್ಲಿ ಬಿಜೆಪಿ ನಡೆ ಕಂಡು ಬರ್ತಿದ್ಯಾ ಅಂತ?
ಈಗಾಗಲೇ ತುಮಕೂರಿನಲ್ಲಿ ಲೋಕಸಭೆಗೆ ಏನು ಜಿ ಎಸ್ ಬಸವರಾಜು ಬಿಜೆಪಿಯಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಆದ್ರೆ ಇಲ್ಲಿವರೆಗೂ ಸೋಮಣ್ಣ ಹೊರತುಪಡಿಸಿದಂತೆ ಇನ್ಯಾವುದೇ ನಾಯಕರು ಅಷ್ಟಾಗಿ ಕಾಣಿಸ್ಕೊತಾ ಇಲ್ಲ. ಯಾಕೆ ಬಿಜೆಪಿ ಶಮನ ಮಾಡೋದ ನಿಟ್ಟಿನಲ್ಲಿ ಯಡಿಯೂರಪ್ಪ ಅವರು ಆ ಸೌಡಿ ಶಿವಣ್ಣರ ಮನೆಗೆ ಬಂದು ಹೋಗ್ದು ಬಿಟ್ರೆ ಇನ್ನು ಉಳಿದಂತೆ ಇನ್ಯಾರು ಕೂಡ ಅಲ್ಲಿ ಪ್ರಚಾರದ ತೊಡಗಿಸ್ಕೊಂಡಿಲ್ಲ. ಹಾಗಾಗಿ ಏಕಾಂಗಿಯಾಗಿ ಅವರು ಆ ಪ್ರಚಾರವನ್ನು ಆರಂಭಿಸಿದೆ. ಈ ತುಮಕೂರಿನತಕ್ಕಂಥ ಬಿಜೆಪಿ ಪಕ್ಷದ ಕಚೇರಿ ಏನು ಚುನಾವಣಾ ಕಚೇರಿ ಮಾಡ್ಕೊಂಡಿದ್ರೆ ಅಲ್ಲಿ ಒಂದಷ್ಟು ಸಭೆಗಳು ನಡೀತೆ ಬಿಟ್ರೆ ಏನು ಸುರೇಶ್ ಗೌಡ ಉಳಿದ ಕೆಲವರು ಆಯ್ದ ಒಂದು ಸ್ಥಳೀಯ ಮುಖಂಡರು ಬಿಟ್ಟರೆ ಯಾವುದೇ ಪ್ರಮುಖ ಅಭ್ಯರ್ಥಿಗಳು ಆ ಏನು ಪ್ರಮುಖರು ಕಾಣಿಸ್ಕೊತಾ ಇಲ್ಲ. ಹಾಗಾಗಿ ಬಿಜೆಪಿಗೆ ಇದೊಂದು ಹಿನ್ನಡೆಯಾಗಿ ಕಾಣ್ತಾ ಇದೆ. ಮತ್ತೆ ಫೇಸ್ಬುಕ್ ನಲ್ಲಿ ಆ ಮೋದಿ ತುಮಕೂರಿಗೆ ಪ್ರಚಾರಕ್ಕೆ ಬರ್ದಿರೋದಕ್ಕೆ ಈಗಾಗಲೇ ಮ್ಯಾಚ್ ಫಿಕ್ಸಿಂಗ್ ಆಗ್ಬಿಟ್ಟಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಇದು ಕೂಡ ವೈರಲ್ ಆಗಿದೆ. ಇನ್ನು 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 ಚ ಮತದಾನಕ್ಕೆ ಇನ್ನು ಕೆಲವು ದಿನ ಇರೋದ್ರಿಂದ ಬಹುಶಃ ಪ್ರಮುಖ ನಾಯಕರು ಈ ಒಂದು ಕಾರ್ಯಕ್ರಮ ಬಂದು ಬಸವರಾಜ ಪ್ರಚಾರದಲ್ಲಿ ತೊಡಗಿಸ್ಕೊಳ್ಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಿದೆ.
ಓಕೆ, ಧನ್ಯವಾದ ಯೋಗೇಶ್.